ಈ ಜನಾರ್ದನ ಭಜನಾ ಮಂದಿರ ರಿಜಿಸ್ಟರ್ಡ್. ಸುಮಾರು 75 ವರ್ಷಗಳ ಹಿಂದೆ ಜಪ್ಪಿನಮೊಗರು ಗ್ರಾಮದಲ್ಲಿ ಜಪ್ಪು ಬಪ್ಪಾಲು ಎಂಬ ಪ್ರದೇಶವು ಕುಗ್ರಾಮವಾಗಿದ್ದು, ಮೂಲ ಸೌಕರ್ಯ ಇಲ್ಲದ ಪ್ರದೇಶವಾಗಿದೆ. ಈ ಸ್ಥಳದಲ್ಲಿ ದಿವಂಗತ ಜಾರಪ್ಪ ಪೂಜಾರಿಯವರ ಮನೆಯ ಒಂದು ಕೋಣೆಯಲ್ಲಿ 1950ನೇ ಜನವರಿ 21ರಂದು ಶ್ರೀ ಜನಾರ್ದನ ಸ್ವಾಮಿಯ ಪೂಜೆ ಹಾಗೂ ಭಜನೆಯು ಪ್ರಾರಂಭವಾಯಿತು. ಮುಂದಿನ ದಿನಗಳಲ್ಲಿ ಆಧ್ಯಾತ್ಮಿಕ ಕೇಂದ್ರವಾಗಿ ಬೆಳೆದು ಭಕ್ತಿಯ ಶಿಕ್ಷಣದೊಂದಿಗೆ ಶ್ರೀ ಜನಾರ್ದನ ಭಜನಾ ಮಂದಿರವು ದಿವಂಗತ ಸೇಸಪ್ಪ ಕೋಟ್ಯನ್ ಇವರ ನೇತೃತ್ವದಲ್ಲಿ ರೂಪುಗೊಂಡಿತು. ಭಕ್ತರ ಇಷ್ಟಾರ್ಥವನ್ನು ಈಡೇರಿಸುವ ಜನಾರ್ದನ ಸ್ವಾಮಿಯ ಭಕ್ತರ ಸಂಖ್ಯೆ ಹೆಚ್ಚುತ್ತಾ ಹೋಯಿತು. ಊರಿನ ಪರ ಊರಿನ ಭಕ್ತಾಭಿಮಾನಿಗಳ ಸಹಕಾರದಿಂದ 1991ರಲ್ಲಿ ದಿವಂಗತ ಜೆ.ಪಿ. ಸುವರ್ಣರ ಅಧ್ಯಕ್ಷತೆಯಲ್ಲಿ ಪಯ್ಯಲ್ ಭಾಸ್ಕರಾಚಾರ್ಯ, ದಿವಂಗತ ತಿಮ್ಮಪ್ಪ ಶೆಟ್ಟಿ ಇವರ ಸಹಕಾರದೊಂದಿಗೆ ಭವ್ಯ ಮಂದಿರ ಉದ್ಘಾಟನೆಗೊಂಡಿತು. 2005ರಲ್ಲಿ ಗುರುನಾರಾಯಣ ವಿಗ್ರಹವನ್ನು ಪ್ರತಿಷ್ಠಾಪಿಸಲಾಯಿತು. 2010ರಲ್ಲಿ ಜೆ ಪುಂಡಲೀಕ ಸುವರ್ಣ ಇವರ ಅಧ್ಯಕ್ಷತೆಯಲ್ಲಿ ವಜ್ರ ಮಹೋತ್ಸವ ಆಚರಿಸಲಾಯಿತು. 12/4/2020ರಿಂದ 19/4/2020ರವರೆಗೆ 71ನೇ ವರ್ಷದ ಅಂಗವಾಗಿ, ಅಂದರೆ 70ನೇ ವರ್ಷದಲ್ಲಿ ನಾವು ಅಖಂಡ ಭಜನಾ ಸಪ್ತಾಹವನ್ನು ಆಚರಿಸುವುದೆಂದು ತೀರ್ಮಾನಿಸಿದ್ದೆವು. ಆಗ ಮಹಾಮಾರಿ ಕೊರೋನಾ ಸಮಯವಾದ್ದರಿಂದ 70ನೇ ವರ್ಷದಲ್ಲಿ ನಮಗೆ ಅಖಂಡ ಭಜನಾ ಸಪ್ತಾಹ ಆಚರಣೆ ಮಾಡಲು ಸಾಧ್ಯವಾಗಲಿಲ್ಲ. 70ರ ಬದಲಿಗೆ ನಾವು 71ನೇ ಇಸವಿಯಲ್ಲಿ 71ನೇ ವರ್ಷದ ಅಖಂಡ ಭಜನಾ ಸಪ್ತಾಹವು ನಾವು ಆಚರಣೆ ಮಾಡಿದೆವು. ಹಾಗೆ ನಮ್ಮ ಜನಾರ್ದನ ಭಜನಾ ಮಂದಿರ ಕ್ಷೇತ್ರಕ್ಕೆ ಹಲವಾರು ಗಣ್ಯರು, ಸ್ವಾಮೀಜಿಗಳು ಭಾಗವಹಿಸಿದ್ದರು. ಈ ಸಮಯದಲ್ಲಿ ನಾವು 75ನೇ ವರ್ಷದ ಅಮೃತ ಮಹೋತ್ಸವ ವಿಜೃಂಭಣೆಯಿಂದ ಜರುಗಿಸಬೇಕಂತ ನಾವು ಕಮಿಟಿ ಮಾಡಿದೆವು. ಆ ಕಮಿಟಿಯಲ್ಲಿ ನಮ್ಮ ಜನಪ್ರಿಯ ಶಾಸಕರಾದ ವೇದವ್ಯಾಸ್ ಕಾಮತ್ರವರ ಅವರನ್ನು ಗೌರವಾಧ್ಯಕ್ಷರನ್ನಾಗಿ ಮಾಡಿ ಅವರ ನೇತೃತ್ವದಲ್ಲಿ ಅಮೃತ ಮಹೋತ್ಸವ ಮಾಡುವುದೆಂದು ನಾವು ನಿಶ್ಚಯಿಸಿದೆವು. ಹಾಗೆ ಅಮೃತ ಮಹೋತ್ಸವದ ಕಾರ್ಯಕ್ರಮ ಎಂದರೆ 4 ತಾರೀಕಿಗೆ ಗಣಹೋಮ, ಕಲಶ ಶುದ್ಧಿ, ಬಿಂಬ ಅದೆಲ್ಲ ಕಾರ್ಯಕ್ರಮ ಉಂಟು. 5 ತಾರೀಕಿಗೆ ಸೂರ್ಯೋದಯ ಆರತಿಯೊಂದಿಗೆ ಅಖಂಡ ಭಜನಾ ಸಪ್ತಾಹವು ಪ್ರಾರಂಭವಾಗಿ 12ನೇ ತಾರೀಕಿಗೆ ಬೆಳಿಗ್ಗೆ ಸೂರ್ಯೋದಯಕ್ಕೆ ಮಂಗಳೋತ್ಸವ ಮಾಡುವುದೆಂದು ನಾವು ತೀರ್ಮಾನಿಸಿದ್ದೇವೆ. ಹಾಗೆ ಮಂಗಳೋತ್ಸವ ಆದ ನಂತರ ಓಕುಳಿಯನ್ನು ಮಾಡುವುದಂತ, ಅವಭೃತ ಸ್ನಾನ ಮಾಡುವುದಂತ ನಾವು ತೀರ್ಮಾನಿಸಿದ್ದೇವೆ. ಆದ ನಂತರ ಮಂದಿರದಲ್ಲಿ ಅಶ್ಲೇಷ ಪೂಜೆ, ಸತ್ಯನಾರಾಯಣ ಪೂಜೆ, ಅನ್ನ ಸಂತರ್ಪಣೆ. ಅನ್ನ ಸಂತರ್ಪಣೆ ಅಂದರೆ ಪ್ರತಿ ದಿವಸ ಮಧ್ಯಾಹ್ನ, ರಾತ್ರಿ ನಿರಂತರ ಅನ್ನ ಸಂತರ್ಪಣೆ ಮಾಡುವುದೆಂದು ನಾವು ತೀರ್ಮಾನಿಸಿದ್ದೇವೆ. ಸಾಧಾರಣ ದಿವಸಕ್ಕೆ ಕನಿಷ್ಠ ಪಕ್ಷ 1,500ದಿಂದ 2,000 ಜನರು ಬರುವ ನಿರೀಕ್ಷೆಯಲ್ಲಿ, ಅದಕ್ಕಿಂತ ಮೇಲೆ ಬರುವ ನಿರೀಕ್ಷೆಯಲ್ಲಿದ್ದೇವೆ. ನಾವು 70ನೇ ವರ್ಷದ ಅಮೃತ ಮಹೋತ್ಸವಕ್ಕೆ ಮಾಡುವಾಗ ಸಹ ಹಾಗೆ ಜನರು ಬರ್ತಾ ಇದ್ರು. ಅದ ನಂತರ 12 ತಾರೀಕಿಗೆ ಸಂಜೆಗೆ ಸಾಂಸ್ಕೃತಿಕ ಕಾರ್ಯಕ್ರಮ, ಹಾಗೆ ಆಟೋಟ ಸ್ಪರ್ಧೆಗಳಲ್ಲಿ ವಿಜೇತರಾದವರಿಗೆ ಬಹುಮಾನ ವಿತರಣೆ ಎಲ್ಲ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಹಾಗೆ 13ನೇ ತಾರೀಕು ಸಂಜೆ ಗಂಟೆ 5ಕ್ಕೆ ಮಾರ್ನಮಿಕಟ್ಟೆಯಿಂದ ಸ್ವಾಮೀಜಿಗಳ ಮುಖ್ಯ ಅತಿಥಿಗಳನ್ನು ಮೆರವಣಿಗೆಯಲ್ಲಿ ಕರೆದುಕೊಂಡು ಬರುವುದಂತ ತೀರ್ಮಾನಿಸಿದ್ದೇವೆ. ಈ ಮೆರವಣಿಗೆಯಲ್ಲಿ ವಿಶೇಷವೆಂದರೆ ಸ್ವಾಮೀಜಿಯವರನ್ನು 108 ಪೂರ್ಣಕುಂಭ ಕಲಶದೊಂದಿಗೆ ಬರಮಾಡಿಕೊಳ್ಳುವುದು, ಸ್ವಾಮೀಜಿಗಳನ್ನು ಮತ್ತೆ ಅತಿಥಿಗಳನ್ನು. ಹಾಗೆ ಮಕ್ಕಳಿಂದ ಕುಣಿತ ಭಜನೆ ಹಾಗೂ ಕೆಲವು ಮಕ್ಕಳಿಂದ ಪುಷ್ಪಾರ್ಚನೆ ಮಾಡಿಕೊಂಡು ಒಂದು ಕಾರ್ಯಕ್ರಮವು ವಿಶಿಷ್ಟ ರೀತಿಯಲ್ಲಿ ಮಾಡುವುದೆಂದು ನಾವು ತೀರ್ಮಾನಿಸಿದ್ದೇವೆ. ಈ ಸಭಾ ಕಾರ್ಯಕ್ರಮದಲ್ಲಿ ನಮ್ಮ ಸಂಸದರಾದ ಬ್ರಿಜೇಶ್ ಚೌಟ ಇವರು ಭಾಗವಹಿಸಲಿದ್ದಾರೆ. ಉದ್ಘಾಟನೆಯನ್ನು ತುಕಾರಾಮ ಪೂಜಾರಿ ಇವರು ಧಾರ್ಮಿಕ ಸಭೆಯ ಉದ್ಘಾಟನೆಯನ್ನು ಮಾಡುವವರಿದ್ದಾರೆ. ತುಕಾರಾಮ ಪೂಜಾರಿ ಅಧ್ಯಕ್ಷರು, ರಾಣಿ ಅಬ್ಬಕ್ಕ ತುಳು ಅಧ್ಯಯನ ಕೇಂದ್ರ, ಸಂಜಯಗಿರಿ, ಬಂಟ್ವಾಳ, ದಕ್ಷಿಣ ಕನ್ನಡ. ಇವರು ಧಾರ್ಮಿಕ ಸಭೆಯನ್ನು ಉದ್ಘಾಟನೆ ಮಾಡಲಿದ್ದಾರೆ. ಹಾಗೂ ಸಭಾಧ್ಯಕ್ಷತೆಯನ್ನು ನಮ್ಮ ನೆಚ್ಚಿನ ಶಾಸಕರಾದ ವೇದವ್ಯಾಸ್ ಕಾಮತ್ ಇವರು ವಹಿಸಲಿದ್ದಾರೆ. ಹಾಗೆ ಮುಖ್ಯ ಅತಿಥಿಯಾಗಿ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ಲೋಕಸಭಾ ಸದಸ್ಯರು, ದಕ್ಷಿಣ ಕನ್ನಡ, ಅತಿಥಿಗಳಾಗಿ ಪ್ರೇಮಾನಂದ ಶೆಟ್ಟಿ, ಕಿಶೋರ್ ಕುಮಾರ್ ಬೊಟ್ಯಾಡಿ, ವಿಧಾನ ಪರಿಷತ್ ಸದಸ್ಯರು, ಪ್ರವೀಣ್ ಚಂದ್ರ ಆಳ್ವ, ಕಾರ್ಪೊರೇಟರ್, ಮಹಾನಗರ ಪಾಲಿಕೆ, ಉಮೇಶ್ ಬೆಂಗಳೂರು ಉದ್ಯಮಿ, ಭರತ್ ಕುಮಾರ್ ಎಸ್ ಕಾರ್ಪೊರೇಟರ್ ಮಂಗಳೂರು ಮಹಾನಗರ ಪಾಲಿಕೆ ಹಾಗೂ ಉಪಸ್ಥಿತಿಯಲ್ಲಿ ಸಂಚಾಲಕರು ಮತ್ತು ನಮ್ಮ ಮಂದಿರದ ಅಧ್ಯಕ್ಷರು ಉಪಸ್ಥಿತಿಯಲ್ಲಿ ಇರುವರು. ನಮ್ಮ ಈ 75ನೇ ವಾರ್ಷಿಕೋತ್ಸವ ಅಮೃತ ಮಹೋತ್ಸವದ ಕಾರ್ಯಕ್ರಮಕ್ಕೆ ನಮ್ಮ ನೆಚ್ಚಿನ ಶಾಸಕರಾದ ವೇದವ್ಯಾಸ್ ಕಾಮತ್ರವರ ಪೂರ್ಣ ಸಹಕಾರದೊಂದಿಗೆ ಹಾಗೂ ನಮ್ಮ ಸ್ಥಳೀಯ ಕಾರ್ಪೊರೇಟರ್ ಆದ 59ನೇ ವಾರ್ಡಿನ ಕಾರ್ಪೊರೇಟರ್ ಆದ ಭರತ್ ಕುಮಾರ್ ಎಸ್ ಇವರ ಪೂರ್ಣ ನೆರವಿನೊಂದಿಗೆ ನಮಗೆ ನಾವು 7 ಸೆನ್ಸ್ ಜಾಗ ಪರ್ಚೇಸ್ ಮಾಡಿದ್ದೇವೆ ಈಗಲೇ. ಅಂದರೆ ನಮ್ಮ ನಾರಾಯಣ ಗುರು ಮಂದಿರದ ಹಿಂದುಗಡೆ ಒಂದು ಜಾಗ ಇತ್ತು, ಅದು ಬಿಟ್ಟರೆ ಬೇರೆಯವರಿಗೆ ಹೋಗ್ತದೆ ಅಂತ ನಾವು ಮಂದಿರಕ್ಕೆ ಪರ್ಚೇಸ್ ಮಾಡಿ ಒಂದು ಸಾಧಾರಣ ಒಂದು 50 ಲಕ್ಷದ ಮೊತ್ತದಲ್ಲಿ ಆ ಜಾಗಕ್ಕೆ ನಮ್ಮ ಶಾಸಕರು ಮೇಲ್ಛಾವಣಿಯನ್ನು ಮಾಡಿಸಿಕೊಡ್ತಾರೆ. ಹಾಗೆ ಅಂಗಳಕ್ಕೆ ಇಂಟರ್ಲಾಕವನ್ನು ಅಳವಡಿಸಿಕೊಡ್ತಾರೆ. ಹಾಗೆ ಇಡೀ ಮಂದಿರಕ್ಕೆ ಪೇಂಟಿಂಗ್ನ ವ್ಯವಸ್ಥೆ, ಬಾಕಿ ಇತರ ವ್ಯವಸ್ಥೆಯನ್ನು ಕೂಡ ನಮ್ಮ ಶಾಸಕರು ಹಾಗೂ ನಮ್ಮ ಕಾರ್ಪೊರೇಟರ್ ಭರತ್ ಕುಮಾರ್ ಎಸ್ ಅವರು ಇವರ ಮುತುವರ್ಜಿಯಿಂದ ಮಂದಿರದ ಕೆಲಸಗಳು ಮುತುವರ್ಜಿಯಿಂದ ಅತಿ ಶೀಘ್ರದಲ್ಲಿ ಆಗ್ತಾ ಉಂಟು. ಇನ್ನು ಬಾಕಿ ವಿಷಯದಲ್ಲಿ ನಮ್ಮ ಪ್ರಧಾನ ಕಾರ್ಯದರ್ಶಿಯವರಾದ ಸುನಿಲ್ ಕುಮಾರ್ ಅವರು ಮಾತಾಡ್ತಾರೆ.
50ರಲ್ಲಿ ನಮ್ಮ ಶ್ರೀ ಜನಾರ್ದನ ಭಜನಾ ಮಂದಿರವು ಸ್ಥಾಪನೆಗೊಂಡು ಇಂದಿಗೆ 1920 2025ಕ್ಕೆ 75 ವರ್ಷ ಆಗುವಂಥ ಈ ಸಂದರ್ಭದಲ್ಲಿ ನಾವು ಅಖಂಡ ಭಜನೆ ಸಪ್ತಾಹ ಮತ್ತು ಅಮೃತ ಮಹೋತ್ಸವವನ್ನು ಈ ಸಂದರ್ಭದಲ್ಲಿ ಆಚರಿಸುವಂತ ನಿರ್ಧರಿಸಿದ್ದೇವೆ. ನಮ್ಮ ಶ್ರೀ ಜನಾರ್ದನ ಭಜನಾ ಮಂದಿರವು ಸಣ್ಣ ಅಂದು ಸ್ಥಾಪನೆಗೊಂಡು ಇಂದಿಗೆ ಅದು ತುಂಬ ಅಭಿವೃದ್ಧಿ ಆಗಿ ಬಂದು ತುಂಬ ನಮ್ಮ ಪರಿಸರದ ಒಂದು ಶ್ರದ್ಧಾ ಕೇಂದ್ರವಾಗಿದೆ. ಇದು ಭಜನಾ ಮಂದಿರವಾಗಿ ಭಜನಾ ಕಾರ್ಯಕ್ರಮ ಅಲ್ಲದೆ ಇತರ ಸಾಮಾಜಿಕ ಕಳಕಳಿಯಂತಹ ಕಾರ್ಯಕ್ರಮವನ್ನು ಕೂಡ ಪ್ರತಿ ವರ್ಷ ನಡೆದುಕೊಂಡು ಬರ್ತದೆ. ಅದೇ ರೀತಿ ಈ ಅಮೃತ ಮಹೋತ್ಸವದ ಈ ಸಂದರ್ಭದಲ್ಲಿ ನಾವು ಸಾಮಾಜಿಕವಾಗಿ ಪ್ರಯೋಜನವಾಗುವಂತಹ ಕೆಲವು ಕಾರ್ಯಕ್ರಮವನ್ನೆಲ್ಲ ಹಮ್ಮಿಕೊಂಡಿದ್ದೇವೆ. ಅದರಲ್ಲಿ ಮುಖ್ಯವಾಗಿ ನಮ್ಮ ಸ್ಥಳೀಯ ಪ್ರತಿಭೆಗಳನ್ನೆಲ್ಲ ಗುರುತಿಸುವಂಥ ಕಾರ್ಯಕ್ರಮವಾಗಿ ಮುದ್ದುಕೃಷ್ಣ ಸ್ಪರ್ಧೆ, ಯಶೋಧ ಕೃಷ್ಣ ಸ್ಪರ್ಧೆ ಹಾಗೂ ರಂಗೋಲಿ ಸ್ಪರ್ಧೆಯನ್ನು ಕೂಡ ನಡೆಸಿದ್ದೇವೆ. ಅದು ಅಲ್ಲದೆ ಇಡೀ ನಮ್ಮ ಊರಿನ ಜನರಿಗಾಗಿ ಆಟೋಟ ಸ್ಪರ್ಧೆಯನ್ನು ಕೂಡ ಏರ್ಪಡಿಸಿದ್ದೇವೆ. ಇದು ಎಲ್ಲ ಕಾರ್ಯಕ್ರಮ ಕೂಡ ಯಶಸ್ವಿಯಾಗಿ ನಡೆಯುತ್ತಾ ಬಂದಿದೆ.
ಅದಕ್ಕೆ ಅದೇ ರೀತಿ ಮುಂದೆ ಕೂಡ ಈ ಅಮೃತ ಮಹೋತ್ಸವದ ಈ ಸಂದರ್ಭದಲ್ಲಿ ನಮ್ಮ ಮಂದಿರವು ಎಲ್ಲ ಜನರ ಭಕ್ತಿ ಕೇಂದ್ರವಾಗಿದ್ದುಕೊಂಡು ಎಲ್ಲ ಜನರು ಬಂದು ಈ ಮಂದಿರಕ್ಕೆ ಭೇಟಿ ಕೊಟ್ಟು ಶ್ರೀ ಜನಾರ್ದನ ಸ್ವಾಮಿಯ ಆಶೀರ್ವಾದ ಮತ್ತು ಅಲ್ಲಿಗೆ ಬಂದು ದೇವರ ಒಂದು ಕೃಪೆಯನ್ನು ಕೂಡ ಎಲ್ಲರೂ ಪಡೆದುಕೊಳ್ಳಲಿದ್ದಾರೆ. ಈಗಾಗಲೇ ಮಂದಿರವು ಸಾಧಾರಣ ಸಾಮಾಜಿಕ ಕಾರ್ಯಕ್ರಮದಿಂದ ನಾವು ಇತರ ಸಮಾಜದಲ್ಲಿ ಅಶಕ್ತ ಜನರಿಗೆ, ಅಶಕ್ತ ಕುಟುಂಬದವರಿಗೆ ಕೂಡ ನೆರವನ್ನು ಕೂಡ ಕೊಡುತ್ತಿದ್ದೇವೆ. ಅದೇ ರೀತಿ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಕೂಡ ನಮ್ಮ ಧರ್ಮದ ಸಂಸ್ಕೃತಿಯನ್ನು ಉಳಿಸುವ ನಿಟ್ಟಿನಲ್ಲಿ ಅದರಲ್ಲಿ ಕೂಡ ತುಂಬ ಕಾರ್ಯಪ್ರವೃತ್ತವಾಗಿದೆ. ಅದೇ ರೀತಿ ಈ ಅಮೃತ ಮಹೋತ್ಸವದ ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮದಲ್ಲಿ ನಮಗೆ ನಮ್ಮ ಊರ ಪರವೂರ ಅದೇ ಥರ ನಮ್ಮ ಮಂದಿರಕ್ಕೆ ಮುಂದಕ್ಕೆ ಬೇಕಾಗುವಂಥ ಒಂದು 6-7 ಸೆನ್ಸ್ ಜಾಗವನ್ನು, 7 ಸೆನ್ಸ್ ಜಾಗವನ್ನು ಈಗ ನಮ್ಮ ಸಂಚಾಲಕರು ಹೇಳಿದ ಹಾಗೆ ಅದನ್ನು ಕೂಡ ಪರ್ಚೇಸ್ ಮಾಡೋದು, ಅದು ಮಂದಿರಕ್ಕೆ ತುಂಬ ಖರ್ಚಾಗುವಂಥ ಒಂದು ಯೋಜನೆ. ಸುಮಾರು 60 ಲಕ್ಷ ತನಕ ಅದಕ್ಕೆ ಖರ್ಚಾಗಿದೆ. ಅದನ್ನು ಕೂಡ ನಾವು ಊರ ಪರವೂರ ಎಲ್ಲ ಭಕ್ತಾಭಿಮಾನಿಗಳಿಂದಲೇ ಸಂಗ್ರಹ ಮಾಡಿ ಅದನ್ನು ನಾವು ಈಗಾಗಲೇ ರಿಜಿಸ್ಟ್ರೇಷನ್ ಮಾಡಿಕೊಂಡಿದ್ದೇವೆ. ಇದು ಎಲ್ಲ ಮಾಡುವಂಥದ್ದು ನಮ್ಮ ಸಮಾಜಕ್ಕೆ ಬೇಕಾಗುವಂಥ ಒಂದು ಯೋಜನೆಗಳು. ಮುಂದೆ ಅದಕ್ಕಾಗಿ ನಮ್ಮ ಶಾಸಕರು ಕೂಡ ಇದರ ಗೌರವಾಧ್ಯಕ್ಷವಾಗಿದ್ದುಕೊಂಡು ಅವರು ಕೂಡ ನಮಗೆ ತುಂಬ ಸಹಕಾರ ಕೊಟ್ಟಿದ್ದಾರೆ. ಅವರಿಗೂ ಕೂಡ ನಮ್ಮ ಮಂದಿರದ ಪರವಾಗಿ ಅಭಿನಂದನೆ ಇಲ್ಲಿ ಕೂಡ ನಾವು ಸಲ್ಲಿಸಿದ್ದೇವೆ. ಅದೇ ರೀತಿ ನಮ್ಮ ಕಾರ್ಪೊರೇಟರ್ ಭರತ್ ಕುಮಾರ್ ಅವರು ಕೂಡ ತುಂಬ ಸಹಕರಿಸಿದ್ದಾರೆ. ಈಗ ಕೂಡ ನಮ್ಮ ಒಟ್ಟಿಗೆ ಅವರಿದ್ದಾರೆ. ಮುಂದೆ ಕೂಡ ಈ ಕಾರ್ಯಕ್ರಮವು ಯಶಸ್ವಿ ಆಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಇನ್ನೊಂದು ವಿಷಯ ಅಂತ ಹೇಳಿದ್ರೆ, ಈಗಾಗಲೇ ನಮ್ಮ ತಮಗೆಲ್ಲ ಗೊತ್ತಿರುವಂತೆ ನಮ್ಮ ಈ 75ನೇ ಅಮೃತ ಮಹೋತ್ಸವವನ್ನು ತುಂಬ ಮುತುವರ್ಜಿಯಿಂದ ನಾವು ವಹಿಸಿಕೊಂಡು ಎಲ್ಲ ಕಡೆಯಲ್ಲಿ ಪ್ರಚಾರವಾಗುವಂಥ ಒಂದು ಕಾರ್ಯಕ್ರಮವನ್ನೆಲ್ಲ ಹಾಕಿಕೊಂಡಿದ್ದೇವೆ. ಅದು ಫ್ಲೆಕ್ಸ್ ಹಾಕುವಂಥ ಕಾರ್ಯಕ್ರಮ ಈಗಾಗಲೇ ನಾವು ಸ್ಟಾರ್ಟ್ ಮಾಡಿದ್ದೇವೆ ಹಾಕಲಿಕ್ಕೆ. ಆದರೆ ಈಗ ಕಾರಣಾಂತರಗಳಿಂದ ಅದು ಎಲ್ಲಿ ಸಹ ಹಾಕುವಾಗೆ ಇಲ್ಲ. ಫ್ಲೆಕ್ಸನ್ನೆಲ್ಲ ನಾವು ಜಾಹೀರಾತನ್ನು ಹಾಕಿ ಈಗ ಎಲ್ಲ ತೆಗೀತಾ ಇದ್ದಾರೆ. ಅದನ್ನು ಒಮ್ಮೆ ಹಾಕಿದ ಮೇಲೆ ಈಗ ನಾವು ಒಂದು ಎರಡು ಮೂರು ಹಾಕಿದ್ದೇವೆ, ಅದನ್ನೆಲ್ಲ ತೆಗೆದಿದ್ದಾರೆ. ಆದ್ದರಿಂದ ಇದೀಗ ಪ್ರಚಾರವಾಗುವುದೇ ತುಂಬ ಒಂದು ಸಮಸ್ಯೆ ಆಗಿದೆ. ತಾವು ಪತ್ರಿಕಾ ವರದಿಗಾರರು ತಮ್ಮೆಲ್ಲರ ಸಹಕಾರ ಇದಕ್ಕೆ ತುಂಬ ಬೇಕಾಗಿದೆ. ಆದಷ್ಟು ಇದನ್ನು ತಮ್ಮಿಂದ ಆಗುವಂಥದ್ದು ಆಗುವಾಗೆ ಎಲ್ಲರಿಗೊಂದು ತಿಳಿಸುವಂಥ ಒಂದು ಕಾರ್ಯಕ್ರಮ ನೀವು ಯೋಜನೆಯನ್ನು ಕೂಡ ನಿರೂಪಿಸಿದರೆ ನಮಗೆ ತುಂಬ ಧನ್ಯವಾದಗಳು.